ಸಂದರ್ಭದಲ್ಲೇ RSSನ ಟಾಪ್ 1 ಟಾಪ್ 2 ಬೆಂಗಳೂರಿನಲ್ಲೇ ಇದ್ದಾರೆ ಸರ್. ಮೋಹನ್ ಭಾಗವತ್ ಅವರು ಈಗಾಗಲೇ ಇದ್ದಾರೆ, ಸಂಜೆಗೆ ದತ್ತಾತ್ರೇಯ ಅವರು ಬರ್ತಾರೆ. ಏನಾದರೂ ಅವ್ರ ಜೊತೆ ಚರ್ಚೆ ಮಾಡ್ತಾರೆ ರಾಜ್ಯ bjp ನಾಯಕರು, ಮುಂದಿನ ಸಲಹೆ ಪಡ್ಕೊಳ್ತಾರೆ?
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾಂವಿಧಾನಿಕ ಮಾರ್ಗದಲ್ಲಿ ನಂಬಿಕೆ ಇಟ್ಟಿದೆ, ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನಂಬಿಕೆ ಇಟ್ಟಿದೆ. ನಮ್ಮ ಚಟುವಟಿಕೆ ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರದ ಅಡಿಯಲ್ಲೇ ನಡೀತಾ ಇದೆ. ಆರ್ಟಿಕಲ್ 19 ಪ್ರತಿ ಸಂಘಟನೆಗಳಿಗೂ ಕೂಡ ಸಂಘಟನೆ ಮಾಡುವ ಅಧಿಕಾರವನ್ನು ಕೊಡುತ್ತೆ, ಸಂಘಟಿತವಾಗುವಂಥ ಅಧಿಕಾರವನ್ನು ಕೊಡುತ್ತೆ, ಸಂವಿಧಾನ ಬಾಹಿರ ಅಲ್ಲ. ಹಾಗಾಗಿ ಈಗ ಇವ್ರು ಯಾರೋ, ಇವರೇನು ಇದು ಮೊದಲನೇದು ಅಲ್ಲ, ಕಡೆಯದು ಅಲ್ಲ, ಬಹಳ ಸರಿ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಸಂವಿಧಾನ ಬಾಹಿರವಾಗಿದ್ದರೆ ಇಷ್ಟೊತ್ತಿಗೆ ನಿಷೇಧ ಮಾಡಿಬಿಡೋದು. ಅವರಿಗೆ ಯಾವ್ಯಾವ ಕಾರಣಕ್ಕೆ ವಿರೋಧ ಇದೆ, ದ್ವೇಷ ಇದೆ ಅಂದರೆ ಭಾರತವನ್ನು ಒಗ್ಗಟ್ಟಾಗಿಡುವಂಥ ಪ್ರಯತ್ನವನ್ನು ಸಂಘ ಮಾಡುತ್ತೆ. ಕೆಲವರಿಗೆ ಭಾರತವನ್ನು ವಿಭಜಿಸಬೇಕು ಅನ್ನುವಂಥ ಸಂಚಿನ ಮನಸ್ಥಿತಿಯನ್ನು ಭಾರತ ವಿಭಜನೆಯ ನಂತರನೂ ಮುಂದುವರ್ಸ್ಕೊಂಡು ಬಂದಿರೋರಿಗೆ ಅದು ಭಾಷೆ ಹೆಸರಿನಲ್ಲಿ, ಪ್ರಾದೇಶಿಕತೆ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಭಾರತವನ್ನು ಒಡಿಬೇಕು ಅನ್ನುವಂಥ ಸಂಚು ಹೊಸದೇನಲ್ಲ. ಆ ಅಂಥ ಸಂಚನ್ನು ವಿಫಲಗೊಳಿಸುವ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಮಾಡ್ತಾ ಇದ್ದಾರೆ. ಅವ್ರಿಗೊಂದು ದೊಡ್ಡ ತಡೆಗೋಡೆ. ಈಗ ಡೀಪ್ ಸ್ಟೇಟು ಆ ಕಾನ್ಸ್ಪಿರಸಿ ಇಟ್ಕೊಂಡಿರುವವರೆಗೂ ಕೂಡ ಸಂಘ ಒಂದು ದೊಡ್ಡ ತಡೆಗೋಡೆ, ಸಂಘದ ಸ್ವಯಂ ಸೇವಕರು ಒಂದು ತಡೆಗೋಡೆ. ಇಲ್ಲಿ ರಾಷ್ಟ್ರೀಯತೆ ಭಾವನೆಯನ್ನು ಬಿತ್ತಾರೆ. ಆವಾಗ ಪ್ರಾದೇಶಿಕತೆ, ಭಾಷೆ ಹೆಸರಿನಲ್ಲಿ ಜಗಳ ಹಚ್ಚಬೇಕು ಅನ್ನೋರ ಎಲ್ಲ ಹುನ್ನಾರಗಳು ವಿಫಲ ಆಗಿದ್ದಾವೆ. ಅಂಥವರು ಕೂಡ ಸಂಘವನ್ನ ವಿರೋಧ ಮಾಡ್ತಾರೆ. ಇನ್ನು ಈ ಮಾರ್ಕಿಸಂ ಸಿದ್ಧಾಂತವೇ ಸಂಘರ್ಷ ಹುಟ್ಟಾಕೋದು. ಅದರಲ್ಲೂ ಕಲ್ಚರಲ್ ಮಾರ್ಕಿಸಂ ಪ್ರತಿಯೊಂದು ಇದರಲ್ಲೂ ಕೂಡ ಸಂಘರ್ಷ ಹುಟ್ಟಾಕೋ ಪ್ರಯತ್ನ ಮಾಡುತ್ತೆ. ಕಾರ್ಲ್ ಮಾರ್ಕ್ಸು ಆರಂಭದಲ್ಲಿ ವರ್ಗ ಸಂಘರ್ಷದ ಮಾತನಾಡ್ತಾರೆ. ಬರೀ ವರ್ಗ ಸಂಘರ್ಷದಿಂದ ಅಧಿಕಾರ ಹಿಡಿಯಕ್ಕೆ ಸಾಧ್ಯ ಆಗಲ್ಲ ಅಂತ ಮನಗೊಂಡಂತ ನಿಯೋ ಕಮ್ಯುನಿಸ್ಟ್ರು ಅವರು ಕಲ್ಚರಲ್ ಮಾರ್ಕಿಸಂ ಹೆಸರಿನಲ್ಲಿ ಅವರು ಬೇರೆ ಬೇರೆ ವಿಷಯದಲ್ಲಿ ಮನುಷ್ಯ ಮನುಷ್ಯನಲ್ಲಿರುವಂಥ ವೈವಿಧ್ಯತೆಯನ್ನು ಇಟ್ಕೊಂಡೆ, ಅದು ಕಲರ್, ರೇಸ್ ವಿಷಯದಲ್ಲಿರ್ಬೋದು, ನಾಲೆಡ್ಜ್ ವಿಷಯದಲ್ಲಿರ್ಬೋದು. ಒಬ್ಬರು ವಿದ್ಯಾವಂತರಿರ್ತಾರೆ, ಇನ್ನೊಬ್ರು ಅವಿದ್ಯಾವಂತರಿರ್ತಾರೆ. ವಿದ್ಯಾವಂತ ಮತ್ತು ಅವಿದ್ಯಾವಂತರ ನಡುವೆನೇ ಸಂಘರ್ಷ ಹುಟ್ಟಾಕೋ ಪ್ರಯತ್ನ ಮಾಡ್ತಾರೆ. ಭಾರತದಲ್ಲಿರುವಂಥ ಜಾತಿ ವ್ಯವಸ್ಥೆಯನ್ನ ಬಳಸ್ಕೊಂಡು ಸಂಘರ್ಷ ಹುಟ್ಟಾಕುವಂಥ ಷಡ್ಯಂತ್ರ ನಡೆಸಿದರು. ಭಾಷಾ ವೈವಿಧ್ಯತೆಯನ್ನು ಇಟ್ಕೊಂಡು ಸಂಘರ್ಷ ನಡೆಸುವಂಥ ಷಡ್ಯಂತ್ರ ನಡೆಸಿದರು. ಈ ಎಲ್ಲ ಷಡ್ಯಂತ್ರಕ್ಕೆ ತಡೆಗೋಡೆ ಆಗಿರೋದು ಯಾವುದು ಅಂದರೆ RSS. ಹಾಗಾಗಿ ಅವ್ರುಗಳು ಕೂಡ ವಿರೋಧವನ್ನು ಮಾಡ್ತಾ ಇದ್ದಾರೆ. ಇಂಥವ್ರೆಲ್ಲರೂ ಸೇರಿ ಇದನ್ನು ಮುಂದುವರಿಸಿದ್ದಾರೆ. ಇದ್ಯಾವುದು ನಡೆಯಲ್ಲ. ಮೂರು ಬಾರಿ ವಿಫಲರಾಗಿದ್ದಾರೆ, ನಾಲ್ಕನೇ ಬಾರಿನೂ ವಿಫಲರಾಗ್ತಾರೆ.